ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. Hayabusa way to home. So return ಹೋಗ್ತಾ ಇದ್ದೀವಿ. ಮಳೆಯನ್ನು ಕೇರ್ ಮಾಡದೆ ಚಲಿಸಬೇಕಾದ ಕ್ಷಣಗಳು. ಚಿಡಿಂಗ್ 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 ಚಿಡಿಂಗ್. ಕೆಸರಿನಲ್ಲಿ ಬೆಂಗಳೂರಿದೆಯೋ, ಬೆಂಗಳೂರಲ್ಲಿ ಕೆಸರಿದೆಯೋ ಇನ್ನೂ ಗೊತ್ತಾಗ್ತಾ ಇಲ್ಲ. ಓಹ್, ಇಲ್ಲೇ ಇದೆಯಾ ರೂಮು? ಒಬ್ರು ನಂಬ್ಕೊಂಡು ಒಬ್ರು ಇನ್ನೊಬ್ರು ಚೈನು. ಸೊ ಇವತ್ತು ಅಷ್ಟೇನು ವ್ಲಾಗ್ ಮಾಡಿಲ್ಲ, ತುಂಬ ಶಾರ್ಟು, ಒಂದು ಎರಡು ನಿಮಿಷ ಏನಾಯಿತು ನೋಡೋಣ. ಈ ವ್ಲಾಗ್ನಲ್ಲಿ ನನ್ನ ಫೇಸ್ಗಿಂತ ನಿಮಗೆ ಲೊಕೇಶನ್ಸ್ನೇ ಜಾಸ್ತಿ ತೋರಿಸಿದ್ದೀನಿ. ಸೊ ಇವತ್ತು ಸಂಡೇ ಇರೋದ್ರಿಂದ ಸ್ವಲ್ಪ ಫ್ರೆಂಡ್ದು ಕಸಿನ್ ಮನೆಗೆಲ್ಲ ಹೋಗಿದ್ವಿ. ಸೊ ಅಲ್ಲಿ ಊಟ ಎಲ್ಲ ಮಾಡಿದ್ವಿ. ಏನು ಒಂದು ಸಲ ಸರಿಯಾಗುತ್ತೆ, ಮತ್ತು ಪುನಃ ಒಂಥರ ಬೋರಿಂಗು ಬ್ಯಾಂಗ್ಳೂರು, ಏನು ಮಾಡೋದಂತನೂ ಗೊತ್ತಾಗ್ತಾಯಿಲ್ಲ. ಸೊ ನೋಡೋಣ. ಸೊ ಇವತ್ತು ವ್ಲಾಗ್ ಏನು ಎರಡು ನಿಮಿಷದಾದ್ರೇ ದೊಡ್ಡದು. ಇನ್ನು ಏನು ಹೇಳೋದಪ್ಪ, ಚಾಲೆಂಜ್ನಷ್ಟೇ ಕಂಟಿನ್ಯೂ ಮಾಡ್ತಿದ್ದೀನಿ. ಬಟ್ ನಿಮ್ಗೆ ಕೊಡ್ತಿರೋ ಕಂಟೆಂಟು ನೋಡೋ ಲಾಯಕ್ಕಂತೂ ಇಲ್ಲ, ನನಗೆ ಚೆನ್ನಾಗಿ ಗೊತ್ತಿದೆ. ಸೊ ಇದು ಏನಂದರೆ ನನ್ನ ಮೆಮೊರಿಗೆ ಅಷ್ಟೇ ಯೂಸ್ ಆಗುತ್ತೆ ಹೊರತು ನೀವು ಇದನ್ನ ನೋಡೋ ಅಷ್ಟೊಂದು ಚೆನ್ನಾಗಿಲ್ಲ ಬಿಡಿ. ನಾವು ಮನೇಲಿರೋವಾಗ ಏನು ಚೆನ್ನಾಗಿ ಸ್ವಲ್ಪ ಆದರೂ ಪರವಾಗಿತ್ತಿಲ್ಲ. ಸೊ ಕ್ವಾಲಿಟಿ ಬಗ್ಗೆ ಮಾತಾಡ್ತಿಲ್ಲ, ನಾನು ಹೇಳ್ತಿರೋದು ಯಾವ ರೀತಿ ಶೂಟ್ ಮಾಡ್ತೀನಿ, ಮಾತಾಡೋ ಅದೇನು ಮಾಡ್ತಾನೆ ಇಲ್ಲ, ಸುಮ್ಮನೆ ವ್ಲಾಗ್ ಮಾಡಬೇಕಲ್ಲ ಅಂತ ಮಾಡೋ ಥರನೇ ಇದೆ. ಸೊ ನಿಮ್ಗೆ ಏನು ಹೇಳೋಣ ಬಿಡಿ, ನೀವು ಇದನ್ನ ನೋಡಿದ್ರೂ ಏನು ಯೂಸ್ ಇಲ್ಲ. ಸೊ ಫಸ್ಟಲ್ಲೇ ಸ್ಕಿಪ್ ಮಾಡಿಬಿಟ್ಟಿರ್ತಾರೆ, ಇಲ್ಲಿವರೆಗೆ ಬಂದಿರೋ ಯಾರು ಇರ್ತಾರೋ ನನಗೂ ಗೊತ್ತಿಲ್ಲ ಬಿಡಿ. ಸೊ ಚಾನಲಲ್ಲಿ ನೂರು ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ಅದೊಂದು ಖುಷಿ ಇದೆ. ಸೊ ಏನೂ ಗೊತ್ತಾಗ್ತಿಲ್ಲ, ಮನೆಯಲ್ಲಿದ್ದರೆ ಚೆನ್ನಾಗಿ ವ್ಲಾಗ್ ಮಾಡ್ಬೋದಿತ್ತು, ಇಲ್ಲಿ ಬಂದರೆ ವ್ಲಾಗು ಮಾಡೋಕ್ಕಾಗ್ತಾಯಿಲ್ಲ. ಸೊ ಏನು ಪರಿಸ್ಥಿತಿ ನೋಡೋಣ ಬನ್ನಿ. ಸೊ ಇವತ್ತಿನ ವ್ಲಾಗ್ಗೆ ಇಷ್ಟೇ. ನಾನು ಸಿಗ್ತೀನಿ ನಿಮಗೆ next vlog. Take care, bye bye.